ಒಬ್ಬನೇ ಒಬ್ಬನೇ.
ಕಾರ್ತಿಕ ಮಾಸದ ಕಡೆಯ ಸೋಮವಾರ ಪ್ರಯುಕ್ತ ಕೋಲಾರ ತಾಲೂಕಿನ ಕೋರಗೊಂಡಹಳ್ಳಿ ಗ್ರಾಮದಲ್ಲಿ ಚೋಳರ ಕಾಲದಲ್ಲಿ ನಿರ್ಮಾಣಗೊಂಡಿರುವ ಶ್ರೀ ಕಾಶಿ ವಿಶ್ವೇಶ್ವರ ದೇವಾಲಯದಲ್ಲಿ ಮುಂಜಾನೆಯಿಂದ ಅಭಿಷೇಕ, ಮಹಾಮಂಗಳಾರತಿಯೊಂದಿಗೆ ವಿಶೇಷ ಪೂಜೆ, ವಿಶೇಷ ಹೂವಿನ ಅಲಂಕಾರ ಮಾಡಲಾಗಿತ್ತು. ಸಂಜೆ ಸಾವಿರಾರು ಭಕ್ತರು ದೇವಾಲಯಕ್ಕೆ ಆಗಮಿಸಿ ಕಾರ್ತಿಕ ಮಾಸದ ದೀಪಾರಾಧನೆಯಲ್ಲಿ ಹಣತೆಗಳನ್ನು ಬೆಳಗಿಸಿದರು.
ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಕೋರಗಂಡಹಳ್ಳಿ ಮತ್ತು ಕೋನ್ಯಾಪುರ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ನೆಲೆಗೊಂಡಿರುವ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಿಯಲ್ಲಿ ಕಡೇ ಕಾರ್ತೀಕ ಸೋಮವಾರದ ಪ್ರಯುಕ್ತ ಇಂದು ಬೆಳಗ್ಗೆ 6 ಗಂಟೆಯಿಂದ ಭಕ್ತಾದಿಗಳು ಸುಮಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದು, ವಿಶೇಷ ಅಲಂಕಾರ ಇದ್ದು, ನಂತರ ವಿಶೇಷ ಅಭಿಷೇಕ, ನಂತರ ವಿಶೇಷ ಅಲಂಕಾರವನ್ನು ಶ್ರೀ ಸ್ವಾಮಿಗೆ ನೆರವೇರಿಸಿದ್ದು, ಅನೇಕ ಭಕ್ತಾದಿಗಳು ಸುಮಾರು ಒಂದು 10,000 ಜನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಭಾಗವಹಿಸಿದ್ದು ಈ ದೇವರ ಕೃಪೆಗೆ ಪಾತ್ರರಾಗಿರುತ್ತಾರೆ. ಇದೇ ದಿವಸ ಕಡೇ ಕಾರ್ತೀಕ ಸೋಮವಾರದ ಪ್ರಯುಕ್ತ ಮೇಲುದೀಪೋತ್ಸವ ಕಾರ್ಯಕ್ರಮವು ತುಂಬ ವಿಜೃಂಭಣೆಯಿಂದ ನಡೆದಿದ್ದು, ಈ ಮೇಲುದೀಪೋತ್ಸವ ಕಾರ್ಯಕ್ರಮವು 4 ವರ್ಷಗಳಿಂದಲೂ ಸುಮಾರು ವಿಜೃಂಭಣೆಯಿಂದ ನಡೆದಿದ್ದು, ಈ ಬಾರಿ ತುಂಬ ಭಕ್ತಾದಿಗಳು ಆಗಮಿಸಿದ್ದು ದೇವರ ಕೃಪೆಗೆ ಪಾತ್ರರಾಗಿ ಭಕ್ತಾದಿಗಳು ಭಕ್ತಿಯಿಂದ ದೇವರ ಕೃಪೆಗೆ ಪಾತ್ರರಾಗಿ ಈ ಕಡೆ ಕಾರ್ತೀಕ ಸೋಮವಾರದ ಪ್ರಯುಕ್ತ ದೇವರಲ್ಲಿ ಬಂದು ಪ್ರಾರ್ಥನೆಯನ್ನು ಕೈಗೊಂಡು ಅನೇಕ ಭಕ್ತಾದಿಗಳು ಬಂದು ಭಾಗವಹಿಸಿರ್ತಾರೆ. ನಂತರ ಪ್ರಸಾದ, ಮಹಾಮಂಗಳಾರತಿ ಇರುವುದರಿಂದ ಎಲ್ಲ ಭಕ್ತಾದಿಗಳು ತುಂಬ ಶ್ರದ್ಧೆಯಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಕ್ತಾದಿಗಳು ತುಂಬ ವಿಜೃಂಭಣೆಯಿಂದ ಭಾಗವಹಿಸಿದ್ದು ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಈ ಮೇಲುದೀಪೋತ್ಸವ ಕಾರ್ಯಕ್ರಮ ಮುಂದುಗಡೆ ಇರುವ ಧ್ವಜಸ್ತಂಭದಲ್ಲಿ ಸುಮಾರು ಅಂದರೆ ಸುಮಾರು ಒಂದು 200-300 ವರ್ಷಗಳಿಂದಲೂ ಈ ಮೇಲುದೀಪೋತ್ಸವವನ್ನು ಕಡೆ ಕಾರ್ತಿಕ ಸೋಮವಾರದ ಪ್ರಯುಕ್ತ ಆ ಮಡಿಕೆಯಲ್ಲಿ ಎಳ್ಳು, ತುಪ್ಪ, ಬತ್ತಿ ಅನ್ನು ಇಟ್ಟು ದೇವರ ಮುಂದೆ ಇಟ್ಟು ಅದನ್ನು ಮೇಲುದೀಪೋತ್ಸವಕ್ಕೆ ದೇವಸ್ಥಾನದ ಒಂದು ಪ್ರದಕ್ಷಿಣೆ ಬಂದು ಆ ಮೇಲುದೀಪವನ್ನು ಧ್ವಜಸ್ತಂಭದಲ್ಲೇ ಇಡಲಾಗಿದ್ದು, ಇದು ಸುಮಾರು ಒಂದು 3 ದಿವಸ ಕಾಲ ನಂತರ ಬೆಳಗುತ್ತದೆ. ಈ ಮೇಲುದೀಪೋತ್ಸವ ಕಾರ್ಯಕ್ರಮದಲ್ಲಿ ಅನೇಕ ಭಕ್ತಾದಿಗಳು ಬಂದು ದೇವರ ಕೃಪೆಗೆ ಪಾತ್ರರಾಗಿರ್ತಾರೆ. ಎಲ್ಲ ಭಕ್ತಾದಿಗಳು ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಟ್ರಸ್ಟ್ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇವೆ.